ನಾವೇ ನಾವೇ ಆಫೀಸ್ ಬಂದಿದ್ದ
ಏನ್ ಮಾಡ್ತೀಯಪ್ಪ? ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೊಬರ್ತಾರೆ ಹಂಗೆ ಮಾಡ್ಕೋಬಾರ್ದು ಗೊತ್ತಾ ನಿಂಗೆ? ನೇರ ಮಾಡ್ತಾ ಇದೆಯಲ್ಲ.
ನಾವೇ ನಾವೇ ಆಫೀಸ್ ಬಂದಿದ್ದ
ಏನ್ ಮಾಡ್ತೀಯಪ್ಪ? ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೊಬರ್ತಾರೆ ಹಂಗೆ ಮಾಡ್ಕೋಬಾರ್ದು ಗೊತ್ತಾ ನಿಂಗೆ? ನೇರ ಮಾಡ್ತಾ ಇದೆಯಲ್ಲ.
ನಾವೇ ನಾವೇ ಆಫೀಸ್ ಬಂದಿದ್ದ
ಏನ್ ಮಾಡ್ತೀಯಪ್ಪ? ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೊಬರ್ತಾರೆ ಹಂಗೆ ಮಾಡ್ಕೋಬಾರ್ದು ಗೊತ್ತಾ ನಿಂಗೆ? ನೇರ ಮಾಡ್ತಾ ಇದೆಯಲ್ಲ.
ನಮ್ಮ ಮನೆಗೆ ಬಂದಿಲ್ಲ ಪ್ರಾಬ್ಲಮ್, ಮಕ್ಳಿಗೋಸ್ಕರ ಬಂದಿರೋದು.
ಈಗ ಗೆಸ್ಟ್ ಟೀಚರ್ ಕೊಟ್ಟಿದೀವಿ.
ಎಲ್ಲಿ ಕೊಟ್ಟಿದ್ದೀರಿ ಸರ್ ನೀವು? ಎರಡು ತಿಂಗ್ಳಾಯ್ತು, ಹೋದ ವರ್ಷ ಹಿಂಗೆ ಮಾಡಿದ್ರೆ.
ಗೆಸ್ಟ್ ನಾವು
ಕರ್ಸಿ ಇಲ್ಲಿಗೆ.
ಗೆಸ್ಟ್ ಟೀಚರ್
ಅಲ್ಲ, ನಾವು ಕರ್ಕೊಂಬರೋಣ. ಯಾರು ಓದಿದ ಕರ್ಕೊಂಬರೋಣ.
ಏ, ಇದೆಲ್ಲ ಮ- ಅದೇ ನೀವು ಅಧಿಕಾರಿ ಇವ್ರಿಗೆ ಏನ್ ಮ- ತಪ್ಪು ಮಾಡೋದು ಕೇಳ್ಬೋದಾ? ನಾವು ಪ್ರಾಬ್ಲಮ್ ಹೇಳೋದಕ್ಕೆ ಬಂದು ನಮ್ ಕ್ವಶನ್ ಕೇಳ್ತಾರಲ್ಲ ಸರ್ ನೀವು. ಮೀಡಿಯಾ ಮಾಡಬೇಡಿ, ಅದ್ ಮಾಡಿ ಯಾರ ಹತ್ರ ಕೇಳ್ಬೇಕು?
ಕೇಳ್ರಪ್ಪ, ಇವಾಗ ನಮ್ಮ ಪ್ರಯತ್ನ ಬಹಳ.
ಏನ್ ಪ್ರಯತ್ನ ಮಾಡ್ತಾ ಇದ್ದೀರಿ ಸರ್ ನೀವು? ಅಲ್ಲ, ಏನ್ ಪ್ರಯತ್ನ ಮಾಡ್ತಾರೆ?
ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೋಬರ್ತಾರೆ.
ಯಾಕ್ ಮಾಡ್ತೀರಿ?
ಮಾಡ್ಕೋಬಾರ್ದು ಗೊತ್ತಾ ನಿಂಗೆ?
ಯಾಕೆ ಮಾಡ್ಬಾರ್ದು? ಮಾಡಿ ಮಾಡಿ. ನಮ್ಮ ಮನೆಗೆ ಬಂದಿಲ್ಲ ಪ್ರಾಬ್ಲಮ್, ಮಕ್ಳಿಗೋಸ್ಕರ ಬಂದಿರೋದು.
ಈಗ ಗೆಸ್ಟ್ ಟೀಚರ್ ಕೊಟ್ಟಿದೀವಿ.
ಎಲ್ಲಿ ಕೊಟ್ಟಿದ್ದೀರಿ ಸರ್ ನೀವು? ಎರಡು ತಿಂಗ್ಳಾಯ್ತು, ಹೋದ ವರ್ಷ ಹಿಂಗೆ ಮಾಡಿದ್ರೆ.
ಕಳ್ಸಿ ಗೆಸ್ಟ್ ನಾವು ಕರ್ಕೊಂಬರೋಣ.
ಕರ್ಸಿ ಇಲ್ಲಿಗೆ.
ಗೆಸ್ಟ್ ಟೀಚರ್
ಅಲ್ಲ, ನಾವು ಕರ್ಕೊಂಬರೋಣ. ಯಾರು ಓದಿದ ಕರ್ಕೊಂಬರೋಣ.
ಏ, ಇದೆಲ್ಲ ಮ- ಅದೇ ನೀವು ಅಧಿಕಾರಿ ಇವ್ರಿಗೆ ಏನ್ ಮ- ತಪ್ಪು ಮಾಡೋದು ಕೇಳ್ಬೋದಾ? ನಾವು ಪ್ರಾಬ್ಲಮ್ ಹೇಳೋದಕ್ಕೆ ಬಂದು ನಮ್ ಕ್ವಶನ್ ಕೇಳ್ತಾರಲ್ಲ ಸರ್ ನೀವು. ಮೀಡಿಯಾ ಮಾಡಬೇಡಿ, ಅದ್ ಮಾಡಿ ಯಾರ ಹತ್ರ ಕೇಳ್ಬೇಕು?
ಕೇಳ್ರಪ್ಪ, ಇವಾಗ ನಮ್ಮ ಪ್ರಯತ್ನ ಬಹಳ.
ಏನ್ ಪ್ರಯತ್ನ ಮಾಡ್ತಾ ಇದ್ದೀರಿ ಸರ್ ನೀವು? ಅಲ್ಲ, ಏನ್ ಪ್ರಯತ್ನ ಮಾಡ್ತಾರೆ?
ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೋಬರ್ತಾರೆ.
ಯಾಕ್ ಮಾಡ್ತೀರಿ?
ಮಾಡ್ಕೋಬಾರ್ದು ಗೊತ್ತಾ ನಿಂಗೆ?
ಯಾಕೆ ಮಾಡ್ಬಾರ್ದು? ಮಾಡಿ ಮಾಡಿ.
ಅಲ್ಲ, ನೀವು ಕ್ಯಾಮ್ರಾ ಯಾಕೆ ಇಟ್ಕೊಂಡು
ಅಲ್ಲ ಸರ್, ಒಬ್ಬ ಮಾಸ್ಟರ್ ಕೇಳೋಕ್ ಬಂದ್ರೆ ಇಷ್ಟು ವಿಷಯ ರೈಸ್ ಮಾಡ್ತಾ ಇದ್ದೀರಿ ನೀವು. ಏನ್ ಸರ್ ನೀವು?
ಎಲ್ಲ ನಿಮ್ದೇ ಹಂಗಿದೆ ನೋಡಿದ್ರೆ ಸಮಸ್ಯೆ.
ಎಲ್ಲ ಇವ್ರದ್ದೇ ಹೇಳಪ್ಪ. ಇಲ್ಲಿ ಇಲ್ಲಿ ಇವ್ರಿಗೆ ಹೇಳಿದ್ರೆ
ಅಧಿಕಾರ ಪಾರದರ್ಶಕವಾಗಿ ಮಾಡ್ತಾ ಇದ್ರೆ ಈ ಕ್ಯಾಮ್ರಾ ಕಿತ್ಕೊಳ್ಳೋದು ಅವೆಲ್ಲ ಏನಕ್ಕೆ?
ಕ್ಯಾಮ್ರಾ ಕಿತ್ಕೊಳ್ಳಕಲ್ಲ, ನೇರವಾಗಿ ಏನಂತ ತಪ್ಪು ಮಾಡಿಲ್ವಾ?
ಈಗ ಅಲ್ಲ, ರಿಲೀವ್ ಆಗೋದಕ್ಕೆ ಅವರೇ ನಮ್ಮನ್ನ ಹಾ. ಈಗ ನಮ್ಗೆ ಸಿಗ್ತಾರೆ. ಈಗ ಟೀಚರ್ ಕೊರತೆ ಇರೋದಕ್ಕೆ ತಾನೇ ನಿಮ್ಗೆ ಅತಿಥಿ ಶಿಕ್ಷಕರು ತಗೊಳ್ಳಿ ಅಂತ ಹೇಳಿರೋದು.
ಹದಿಮೂರು ವೇಕೆಂಟ್ ಹಿಂದಿಯವರು ಎಲ್ಲ ಸ್ಕೂಲಲ್ಲೂ ಖಾಲಿ, ಅಪಾಯಿಂಟ್ಮೆಂಟ್ ತಗೊಳ್ತಾ ಇಲ್ಲ, ಪ್ರಮೋಷನ್
ನಿಮ್ಗೂ ಗೊತ್ತಿರೋದು ಎಚ್ ಎಂ ಕೂಡ ಇಲ್ಲ ಪಾಪ. ಆಯಮ್ಮನ ಮೇಲೆ ಬಿದ್ರೆ ಏನು ಪ್ರಯೋಜನ ಇಲ್ಲ ಮೇಡಮ್. ಮೇಲೆ ಬಿದ್ರೆ ಪಾಪ ಏನಿದೆ ಪ್ರಯೋಜನ?
ಈಗ ನಮ್ಮ ಮೇಲೆ ಬಿದ್ರೆ ಏನು ಪ್ರಯೋಜನ?
ಈಗ ನಾವೇನ್ ಮಾಡಕ್ಕಾಗ್ತದೆ ಮೇಡಮ್? ಇನ್ಯಾರ ಹತ್ರ ಕೇಳ್ಬೇಕು? ಹೇಳಿ ಮೇಡಮ್. ಆಯ್ತು ಮೇಡಮ್, ನೀವು ಇದೇ ಹೇಳಿ ಹೇಳಿ ಮೇಡಮ್, ಏನ್
ಈಗ
ಮೇಡಮ್, ಒಂದ್ ಕ್ವಶನ್ ಮೇಡಮ್, ಒಂದ್ ಕ್ವಶನ್ ಎರಡು ಕ್ವಶನ್ ನಿಮ್ಗೆ ಅಲ್ಲ ಮೇಡಮ್, ನಾನು ಏನ್ ನಮ್ಮ ಪರಿಸ್ಥಿತಿ ಏನ್ ಬರ್ತೀರಿ ಮೇಡಮ್?
ನನ್ನ ಮಾತು ಕೇಳಿ. ಪರಿಸ್ಥಿತಿ ನಾವ್ ಹೇಳ್ತೀವಿ ನೋಡಿ, ನಿಮ್ಮ ಅರ್ಥ ಆಗ್ತಾ ಇದೆ.
ಈ ಪರಿಸ್ಥಿತಿ ಎಲ್ಲ ಅರ್ಥ ಆಯ್ತು ಮೇಡಮ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಹಿಂದಿ ಟೀಚರ್ ಏನಿದೆ ಅಲ್ವಾ, ಅದು ಬಿ ಒ ಅಥವಾ ಡಿ ಡಿ ಕೊಡಕ್ ಆಗೋದಿಲ್ಲ. ಕೌನ್ಸಿಲಿಂಗ್ ಮಾಡ್ತಾರೆ ವರ್ಗಾವಣೆ ಟೈಮಲ್ಲಿ. ಆ ಕೌನ್ಸಿಲಿಂಗ್ ಅಲ್ಲಿ ಟೀಚರ್ ಹಿಂದಿ ಪೋಸ್ಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಶಾಲೆಯಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಈಗ ಹಿಂದಿ ಟೀಚರ್ಸ್ ಕೊರತೆ ಇಲ್ಲಿ ಕೋಲಾರದಲ್ಲಿ
ಮೂರು ಶಾಲೆಗಳಲ್ಲಿ ಇಲ್ಲ ಹಿಂದಿ ಟೀಚರ್.
ಆಯ್ತಾ? ನಮ್ ಕರ್ನಾಟಕದಲ್ಲಿ ಮೂರನೇ ಭಾಷೆ ಹಿಂದಿ ಅದು. ಹೀಗಾಗಿ ಹಿಂದಿ ಓದೋರು ಕಡಿಮೆ ಕರ್ನಾಟಕದಲ್ಲಿ, ಮಾತೃಭಾಷೆ ಕನ್ನಡ ಇಟ್ಕೊಂಡ್ಬಿಟ್ಟು ಬೇರೆ ವಿಷಯಗಳಲ್ಲೆಲ್ಲ ಸಿಗ್ತಾರೆ, ಹಿಂದಿಯಲ್ಲಿ ಸಿಕ್ಕೋದಿಲ್ಲ. ಹೀಗಾಗಿ ಹಿಂದಿ ಶಿಕ್ಷಕರು ಕೊರತೆ ಇದ್ದಾಗ ನಾವು ಹೋದ್ಸಲ ಅಲ್ಲಿ ಅವರು ಟೀಚರ್ಗೆ
ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಶಾಲೆಗಳಿದೆ ಮೇಡಮ್? ಎಷ್ಟು ಶಾಲೆಗಳಿದೆ ನಮ್ಮ ಜಿಲ್ಲೆಯಲ್ಲಿ?
ಇಪ್ಪತ್ತಾರು ಇದೆ ಹೈಸ್ಕೂಲ್.
ನಮ್ಮ ತಾಲೂಕಲ್ಲಿ
ಇಪ್ಪತ್ತಾರು ಹಿಂದಿ ಶಿಕ್ಷಕರಿಲ್ಲ ಮೇಡಮ್.
ಇಲ್ಲ, ಹದಿಮೂರು ಶಾಲೆಗಳಲ್ಲಿ ಇಲ್ಲ ಹಿಂದಿ ಟೀಚರ್, ಹದಿಮೂರು ಶಾಲೆಗಳಲ್ಲಿ ಇಲ್ಲ.
ಹದಿಮೂರು ಬಿಟ್ಟು ಎಲ್ಲರಲ್ಲಿ ಇದ್ದಾರಲ್ಲ.
ಅವ್ರನ್ನ ಡೆಪ್ಯೂಟಿ ಕೊಟ್ಟಿದ್ವಿ ಗೊತ್ತಾ?
ಡೆಪ್ಯುಟೇಷನ್ ಕೊಡಿ. ಎಲ್ಲಿ ಕೊಟ್ಟಿದ್ದೀರಾ? ಏನ್ ಎರಡು ತಿಂಗಳಿಂದ ಕೊಟ್ಟಿದ್ದೀರಾ?
ಎರಡು ತಿಂಗಳು ಹೋದ ವರ್ಷನೂ ಕಂಪ್ಲೇಂಟ್ ಕಂಪ್ಲೇಂಟ್ ಆಮೇಲೆ ಬ್ಯಾಲೆನ್ಸ್ ಮಾಡಿ ಮಾಡಿದ್ರು.
ಹೋದ ವರ್ಷನೂ ಕೊಟ್ಟಿದ್ದೀರಿ. ನೀವು
ಈಗ ನೋಡಿ, ನೀವು ನಮ್ದು ಇದು ಪ್ರೈಮರಿ ಎಸ್ಟಾಬ್ಲಿಷ್ಮೆಂಟ್ ಪ್ರಾಥಮಿಕವಾಗಿ ಹೇಳ್ತೀನಿ.
ಹೋದ ವರ್ಷನೂ
ಹೈಸ್ಕೂಲ್ ಎಲ್ಲ ಡಿ ಡಿ ಪಿ ಸಂಬಂಧಪಟ್ಟದ್ದು.
ಸರಿ.
ನೀವು ಕೇಳ್ಬೇಕು, ಅಲ್ಲಿ ಹೋಗಿ ಕೇಳ್ಬೇಕು. ನೀವು ನಮ್ದು ಪ್ರೈಮರಿ ಎಸ್ಟಾಬ್ಲಿಷ್ಮೆಂಟ್.
ಸರಿ, ನಿಮ್ಗೆ
Concern with primary only, ಆಯ್ತಾ? ಹೈಸ್ಕೂಲ್ ಎಲ್ಲ comes under the deputy director.
ನೀವು ಮೊನ್ನೆ ಬಂದಾಗ ಈ ಮಾತು ಹೇಳ್ಬಿಟ್ಟಿದ್ರೆ ನಾವಲ್ಲೇ ಕೇಳ್ತಾ ಇದ್ವಿ.
ಅದು ಎಲ್ಲರಿಗೂ ಗೊತ್ತಿದೆ.
ನಾವ್ ಹೇಳ್ತಿದ್ವಿ ಮೇಡಮ್, ನಾವು ನಿಮ್ ಅಣ್ಣ ಇರಿ ಇರಿ. ನಾವ್ ನಿಮ್ಗೆ ಫೋನ್ ಮಾಡಿ ಫೋನ್ ಮಾಡ್ಕೊಂಡ್ ಮಾಡ್ಕೊಂಡು ಮೇಡಮ್ ಹದಿನಾರು ಜನ ಟಿ ಸಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವತ್ತೇನ್ ಹೇಳಿದ್ರೆ ಮೇಡಮ್ ನೀವು?
ಅಯ್ಯೋ, ಒಳ್ಳೆ
ಅವತ್ತು ಈ ಮಾತು ಹೇಳ್ಬೇಕಾಯ್ತು, ಅವತ್ತು ಈ ಮಾತು ಹೇಳ್ಬೇಕಾಯ್ತು ಮೇಡಮ್ ನೀವು. ನಮ್ಗೆ ಬೇಕಾಯ್ತು ಮೇಡಮ್, ಅವತ್ತೇ ನಮ್ಗೆ ಎಸ್ಟಾಬ್ಲಿಷ್ಮೆಂಟ್ ನಮ್ಗಿಲ್ಲ, ನಮ್ಗೆ ಪವರ್ ಇಲ್ಲ, ನಮ್ಗೆ ಡಿ ಡಿ ಪಿ ಹೋಗಿದ್ರೆ ನಾವು ಅವತ್ತು ಅಲ್ಲಿ ಹೋಗ್ತಾ ಇದ್ವಿ. ನೀವೇ ಹೇಳಿದ್ ಮೇಡಮ್.
ನಿಧಾನಕ್ಕೆ ಮಾತನಾಡಿ.
ಅಲ್ಲಲ್ಲ.
ಈಗ ನಾವು
ಮೇಡಮ್ ಹೇಳಿದ್ರು ನೋಡಿ, ಕೇಳ್ತಾ ಇದ್ದಾರೆ, ಏನ್ ಮಾಡ್ತಾರೆ ಹೇಳಿ?
ನೀವು ಲಾಜಿಕ್
ಮೇಡಮ್, ಎಲ್ಲ ಲಾಜಿಕ್ ಅಲ್ಲ. ನಿಮ್ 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 ಪ್ರಾಬ್ಲಮ್ ನೀವ್ ಹೇಳ್ತಾ ಇದ್ದೀರಾ. ನಮ್ ಪ್ರಾಬ್ಲಮ್ ಐದ್ ಬಾರಿ ಬಂದಿದ್ವಿಲ್ಲ ಮೇಡಮ್ ನಿಮ್ಗೆ.
ನೀವ್ ಎಷ್ಟು
ಫೋನ್ ಮಾಡ್ಬೋದು, ನೀವು ಆ ಮಾತು ಹೇಳ್ಬಾರ್ದಾಗಿತ್ತು. ಮನೇಲಿ ಕೂತ್ಕೊಂಡು ಬಾ, ಎಷ್ಟು ನಾಲ್ಕು ಅವರ್ ಕೂತ್ಕೊಂಡಿದ್ರೆ ನಿಮ್ಮ ಮನೇಲಿ ಆ ಮಾತು ಇವತ್ತು ಹೇಳಿದ್ರೆ ನಾವ್ ಅಲ್ಲಿಗೆ ಹೋಗ್ತಾ ಇದ್ವಿ, ಇಲ್ಲಿ ಬರ್ತಾ ಇಲ್ಲ. ನಮ್ ಟೈಮ್ ಮಾಡೋ ಕೆಲಸ ಇಲ್ಲ.
ಅದು ಜಗತ್ತಿಗೆ ಗೊತ್ತಿದೆ ಅದು.
ಈ ಜಗತ್ ನಮ್ಗೆ ಗೊತ್ತಿಲ್ಲ ಮೇಡಮ್, ಅಷ್ಟು ಓದಿಲ್ಲ ನಾವು. ಓದಿದ್ರೆ ಇಲ್ಲಿ ಏನ್ ಬರ್ಬೇಕಾಗಿತ್ತು ನಾವು?
ಆ, ಈಗ ಹೇಳ್ತಾ ಇದ್ದೀನಲ್ಲ, ಜಗಳ
ಈಗ ಹೇಳಿದ್ರೆ ಅಲ್ಲ, ಅಲ್ಲಿ ಜಗಳ ನಾವು ಮಾಡಕ್ ಬಂದಿದ್ರೆ ಮೇಡಮ್ ನಾವು ನಾವು ಐದು ಅವರ್ ವೇಟ್ ಮಾಡಿದ್ದೀವಿ.
ಈಗ ಮೊದಲನೇ ಬಾರಿ ಬಂದಾಗ
ನಾವು ಹೇಳಿದ್ದೀವಿ, ನಾವು ಹೋಗ್ತಾ ಇಲ್ಲ.
ನೀವು ಐದು ಅವರ್ ವೇಟ್ ಅಂದ್ರೆ ನಮಗೂ ಇಲ್ಲಿ ವಿಸಿಟಿಂಗ್
ಮೇಡಮ್ ಹೋಗಿ ನೀವು ಬೇಡ ಅಂತ ಹೇಳ್ತಾ ನಿಮ್ ಸರ್ಕಾರಿ ನೌಕರಿ ನೀವು ಹೋಗಿ ಮಾತಾಡಿ, ನಾವು ನಿಮ್ ಕೆಲಸಕ್ಕೆ ತೊಂದರೆ ಕೊಡ್ತಾ ಇಲ್ಲ.
ವಿಡಿಯೋ ಮಾಡಬೇಡಿ ಅಂತ ಹೇಳಿ ಔಟ್ ಸೈಡ್ ಮಾಡ್ಬೇಕಪ್ಪ, ಒಳಗಡೆ ಮಾಡ್ಬಾರ್ದಪ್ಪ, ವಿಡಿಯೋ ಮಾಡ್ಬಾರ್ದಪ್ಪ.
ಯಾಕೆ?
ಅವ್ರು ಇರೋದಾಗೆ ರೂಲ್ಸ್ ಅವ್ರು ಮಾಡ್ಬಾರ್ದು.
ರೂಲ್ಸ್ ಗೌರ್ಮೆಂಟ್ ವಾಪಸ್ ತಗೊಂಡ್ ಬಿಡಿ.
ಯಾವಾಗ ಆರ್ಡರ್ ಕೊಡಿ ಹಂಗಾದ್ರೆ ನಮ್ ಕೊಟ್ಟಿರೋದು
ಮೀಡಿಯಾ ಮೀಡಿಯಾ ಕ್ವಶನ್ ಹೇಳ್ತೀನಿ ಮೇಡಮ್, ನಿಮಿಷ ಇರಿ. ಒಂದ್- ಮೊನ್ನೆ ಏನ್ ಹೇಳಿದ್ರು ಮೇಡಮ್, ನೀವು ಇದ್ರಿ ಅವತ್ತು ಹೇಳಿದ್ರಿ ಮೇಡಮ್, ಇಲ್ಲಿ ಬರ್ತಾ ಇಲ್ಲ ನಾವು. ನಮ್ಗೆ ಕ್ವಶನ್
ನೋಡಿ, ನಮ್ಮ ಪ್ರಯತ್ನ ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ.
ಮೇಡಮ್, ನಾವು ಗಲಾಟೆಗೆ ಬಂದಿಲ್ಲ, ದಯವಿಟ್ಟು ನಮ್ಗೆ ಮಾಸ್ಟರ್ ಬೇಕು.
ನಿಮ್ಗೆ
ನಮ್ ನಿಮ್ ಟೈಮ್ ವೇಸ್ಟ್ ಮಾಡೋಕೆ ಇದಿಲ್ಲ.
ಒಂದು ಎಚ್ ಪಿ ಎಸ್ ಸ್ಕೂಲ್ ಇಂದ ಶಿಕ್ಷಕರನ್ನ ನಿಯೋಜನೆ ಮಾಡಿದೀವಿ, ಆರ್ಡರ್ ಕೊಟ್ಟಿದೀವಿ. ಅವ್ರು ನನ್ಗೆ ಒಂದ್ ವರ್ಷ ಸರ್ವಿಸ್ ಇದೆ, ನಾನು ಹೋಗಲ್ಲ ಅಂತಾರೆ. ಅವ್ರ ಸಂಘದವರೆಲ್ಲ ಬಂದು ಕೂತಿದ್ದಾರೆ, ಬಿಡುಗಡೆ ಯಾಕೆ ಹಾಕಿದೀರಿ ಮೇಡಮ್ ನೀವು ಅಂತ ಹೇಳಿ. ಅರ್ಥ ಆಯ್ತಲ್ವಾ?
ಇವಾಗ ನಿಮ್ಗೆ ನಿಮ್ಮ ನಿಮ್ಮ ಇದು ಅಥಾರಿಟಿ ಇಲ್ಲ ಅಲ್ಲಿಗೆ ಹಂಗಾದ್ರೆ.
ಅಥಾರಿಟಿ ಅಥಾರಿಟಿ ಅಂತಂದ್ರೆ ಕೊಟ್ಟವರು ಹೋಗಿಲ್ಲ, ಅದಕ್ಕೆ ನಿಯೋಜನೆ ಅದಕ್ಕೆ ನೀವು
ಅದು ನಾವೇನ್ ಎಷ್ಟು ದಿವಸ ಮೇಡಮ್?
ಎಷ್ಟು ದಿವಸ ಮೇಡಮ್?
ನಮ್ದೇ ಜವಾಬ್ದಾರಿ.
ಈಗ ನೋಡಿ, ಈಗ ನಿಯೋಜನೆ ನಾವು ಮಾಡಿದ್ವಿ.
ಎಷ್ಟು ದಿವಸ ನೀವೇ ಹೇಳಿ ಮೇಡಮ್? ನಿಮ್ಮ ಮಕ್ಕಳಾಗಿದ್ರೆ ಹಂಗೆ ಹೋಗ್ತದೆ ಮೇಡಮ್.
ನೀವು ಬಂದಾದ್ಮೇಲೆ ನಿನ್ನೆ ಅವರು ಬಂದಿದ್ರು, ಯಾರು ಸಿರೇಸಂದ್ರದವ್ರು ಎಚ್ ಎಂ ಬಂದಿದ್ರು ಆಯ್ತಾ?
ನಾಗರಾಜ್ ಮಾಸ್ಟರ್ ಬಂದಿದ್ರು.
ಸಿರೇಸಂದ್ರದವ್ರು ಎಚ್ ಎಂ ಬಂದಿದ್ರು ನೋಡಿ, ನಿಮ್ಮ ಅವ್ರ ಮಕ್ಕಳು ಒಂದೇನೆ, ನೀವು ನಿಮ್ಮ ಮಕ್ಕಳು ಒಂದೇನೆ, ನಮ್ಗೆ ನಾವು ತಾಲೂಕಾ ಇದ್ದೀವಿ, ಎಲ್ಲಾ ಶಾಲೆ ಮಕ್ಕಳು ಒಂದೇನೆ ಆಯ್ತಾ? ಈಗ ಬಿಟ್ಟು ಕಳಿಸಿ ಅಂತ ಹೇಳಿದೀನಿ ನಾನು. ಅವರು ಟೀಚರ್ ಅಂತಾರಂತೆ, ಒಂದ್ ವರ್ಷ ಸರ್ವಿಸ್ ಇದೆ, ನಂಗೆ ಹೈಸ್ಕೂಲ್ಗೆ ಕಲಿಸಿ ಅಭ್ಯಾಸ ಇಲ್ಲ, ನಾನು ಪಿ ಎಸ್ ಟಿ ಶಿಕ್ಷಕರು, ನಾನು ನನ್ಗೆ ಹೈಸ್ಕೂಲ್ ಕಲ್ಸಕ್ ಆಗೋದಿಲ್ಲ ಅಂತ ಅವ್ರು ಅಂತಾರೆ.
ಅದು ಬಿಡಿ ಮೇಡಮ್, ಅದ್ ಕತೆ ಬಿಡಿ, ಬೇರೆಯವ್ರು ಯಾರಾದ್ರೂ ಕೊಡಿ ಮೇಡಮ್. ನಾವು ಹಂಗಂತ ಹಂಗೆ ಇಯರ್ ಪೂರ್ತಿ ಹಂಗೆ ಹೇಳ್ಕೊಂಡಿದ್ರೆ ನಮ್ಗೆ ಅಲ್ಲಿಗೆ ಹಿಂದಿ ಟೀಚರ್
ಬೇರೆ
ಹಿಂದಿ ಶಿಕ್ಷಕರ ಕೊರತೆ ಇದೆ, ಹಿಂದಿ ಶಿಕ್ಷಕರ ಕೊರತೆ
ಸಿಗಲ್ವಾ ಮೇಡಮ್? ಹಾ,
ಹಂಗಾರ
ಇದೆ.
ಹಂಗೆ ನಾನು
ಸಬ್ಜೆಕ್ಟ್ ಮಾತಾಡೋದೇ ಬೇಡ.
ಈಗ ಒಂದ್ ಕೆಲಸ ಮಾಡಿ, ಹಿಂದಿ ಶಿಕ್ಷಣನ ನಿಲ್ಸ್ರಿ,
ಬಿಡೋಣ ಬಾ, ನಿಲ್ಸ್ರಿ. ಇಲ್ಲ ನೀವು ಸರ್ಕಾರ
ಹಾ, ನಿಲ್ಸಿದ್ರೆ
ನಿಲ್ಸ್ರಿ.
ಕ್ವಶನ್ ಹಾಕಿ ಮೇಡಮ್. ನೀವು
ಹಾ ಆದೇಶ ಮಾಡಿ ಮೇಡಮ್.
ಹಿಂದಿ ಶಿಕ್ಷಣ ಇಲ್ಲಿ ಕೋಲಾರಲ್ಲಿ ಅವಶ್ಯಕತೆ ಇಲ್ಲ,
ಈಗ ಒಂದು ಕೆಲಸ ಮಾಡಿ ಸರ್,
ಇಲ್ಲ
ಅರ್ಥ ಆಯ್ತೇನಪ್ಪ?
ಡಿ ಡಿ ಪಿ ಅವ್ರಿಗೆ ಹೇಳಿ, ನಮ್ಮ ಪ್ರಯತ್ನ ನಾವು ಮಾಡಿದೀವಿ, ನಮ್ಮ ಹೈಸ್ಕೂಲ್ ಪ್ರೈಮರಿಯಿಂದ ಕೊಡಕ್ಕೆ ನಾವು ನೋಡಿದ್ವಿ, ಅವ್ರು ಹೋಗ್ತಾ
ಈಗ ಕೇಂದ್ರ ಸರ್ಕಾರದವ್ರು ಏನ್ ಹೇಳ್ತಾರೆ, ಹಿಂದಿ ಕಲಿಬೇಕು ಕಲಿಬೇಕು ಅಂತ ಇದ್ದಾರೆ.
ಮೇಡಮ್, ನಾವು ಪದೇ ನಾವು ನಿಮ್ಗೆ ನೀವು ಡಿ ಡಿ ಪಿ ಹತ್ರ ಮಾತಾಡ್ಕೊಳ್ಳಿ.
ಇಲ್ಲ, ನೀವು ಡಿ ಡಿ ಪಿ ಅವ್ರ ಹತ್ರ ಹೇಳಿ. ನಾವು ಮಾತ್ರ ಕೊಡೋದಲ್ಲ, ನೀವು ಹೋಗ್ಬೇಕು ಅಲ್ಲಿ.
ಜಿಲ್ಲಾ ನಾವ್ ಹೇಳ್ತಾ ಇದೀವಿ ಮೇಡಮ್, ನಾವು ನಾಳೆ ನಾವು ಸ್ಕೂಲ್ ಬಂದ್ ಮಾಡಿ, ಯಾಕಂದ್ರೆ ನಾವು ನಮ್ಗೆ ನಾವು ಕೂಲಿ ನಾಳೆ ಮಾಡೋದು ಮೇಡಮ್, ಇಲ್ಲಿ ಬರೋದು ನಮ್ಗೆ ಇನ್ಯಾರ ಹತ್ರ ಹೋಗೋದು?
ನಾವು ಡಿ ಡಿ ಪಿ ಗಮನಕ್ಕೆ ತಂದಿದ್ದೀವಿ, ನಮ್ಮ ಡಿ ಡಿ ಪಿ
ನೀವು ಮೊನ್ನೆ ಹಿಂಗ್ ಮಾತಾಡ್ಬಿಟ್ಟು ನಾವೆಲ್ಲ ಕೂತ್ಕೊಂತಾ ಇದೀವಿ.
ಡಿ ಡಿ ಪಿ ಗಮನಕ್ಕೆ ತಂದಿದ್ದೀವಿ, ಡಿ ಡಿ P ಗಮನಕ್ಕೆ
ಐದನೇ ಬಾರಿ ಬಂದ ಇವತ್ತು ಹೇಳ್ತಾರೆ ನಮ್ಗೆ ಇದಿಲ್ಲ ಅಂದ್ಬಿಟ್ಟು ಡಿ ಡಿ P ನಾವು ಪದೇ ಮೇಡಮ್ ಏನ್ ನಿಮ್ಗೆ ಸರ್ಕಾರ ನೀವ್ ಹೇಳಿ ಮೇಡಮ್, ನೀವೇನ್ ಹೇಳಿದ್ರಿ ಇವಾಗ?
ಡಿ ಡಿ ಪಿ ಗಮನಕ್ಕೆ ತಂದಿದ್ದೀವಿ, ಡಿ ಡಿ ಪಿ ಗಮನಕ್ಕೆ ತಂದಿದ್ದೀನಿ ನಾನು, ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿ.
ಮೊನ್ನೆ ಹೇಳ್ಬೋದಾಯ್ತಲ್ಲ ಮೇಡಮ್ ಈ ಮಾತು.
ಮೇಡಮ್, ನೀವು ಐದಾರು ಸರಿ
ನೀವು ಹೇಳ್ತೀವಿ,
ನೀವ್
ಕೊಟ್ಬಿಟ್ಟು ಇವತ್ತು ಹೇಳಿದ್ರೆ ಹೆಂಗ್
ನಾವು ತರ್ತೀವಿ ಅಲ್ಲಿ,
ಎಲ್ಲ ಎಲ್ಲಿ ತಂದಿದ್ದೀರಿ ಮೇಡಮ್?
ಮೇಡಮ್ ಇದು?
ನಿಮ್ ಮುಂದೆ ತರ್ಬೇಕಾ? ನಾವು ಡಿ ಡಿ ಪಿ ಹತ್ರ ಮಾತಾಡೋದು ಹೇಳೋದಿಲ್ವಾ?
ಅವತ್ತು ಹೇಳ್ಬೋದಾಯ್ತಲ್ಲ, ನಿಮ್ಗೆ ಎಷ್ಟು ಸೋಮವಾರ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಮೇಡಮ್ ನೀವು ನೀವು ನೀವೆಲ್ಲ ಹೇಳಿದ್ದು.
ಯಾವತ್ತು ಯಾವ ಕೊಡ್ತೀವಿ ಅಂತ ಹೇಳಿ ನಾವು ನಿಯೋಜನೆ ಮಾಡೋದು ಆರ್ಡರ್ ಇಲ್ವಾ? ಕೊಟ್ಟಿದೀವಲ್ವಾ? ಅವ್ರು ರಿನ್ಯೂ ಮಾಡ್ತಾ ಇಲ್ಲ ಶಾಲೆಗಳು.
ಈಗ ಹೇಳ್ತಾರೆ ನಮ್ಮ ಇವಾಗ ನೀವೇನ್ ಹೇಳಿದ್ರಿ ಮೇಡಮ್? ಎರಡು ಸೆಕೆಂಡ್ ಮೊದಲೇನ್ ಹೇಳಿದ್ರಿ ಮೇಡಮ್ ನೀವು?
ಹಾ
ನಮ್ಗೆ ಇದಿಲ್ಲ, ಡಿ ಡಿ ಪಿ ಹತ್ರ ಹೋಗಿ ಅಂತ ಹೇಳಿದ್ರಲ್ಲ.
ಹೌದು, ಈಗ ನಮ್ಮ ಹತ್ರ ಪ್ರಯತ್ನ ನಾವು ಮಾಡಿದ್ಮೇಲೆ ಹೋಗ್ತಾ ಇಲ್ಲ, ಈಗ ಡಿ ಡಿ ಪಿ ಹತ್ರ ಹೋಗಿ ಅಂತ ಹೇಳೋದು ನಾವು.
ಹಾ, ಆಯ್ತು ಬಿಡಿ ಮೇಡಮ್, ಅಲ್ಲಿಗೆ ಹೋಗ್ತೀವಿ, ಇದೇ ಇದೇ ಮಾತಾಡಿ ನೀವು.
ಹಾ ಆಯ್ತು, ಹೋಗಿ ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗಿ.
ಜಿಲ್ಲಾಧಿಕಾರಿಗಳು ನಿಮ್ಮ ಮೇಲೆ ದೂರ್ ಕೊಡ್ತೀವಿ, ಹಿಂಗೆ ಮಾತಾಡಿ ನೀವು, ಮಾಡಿ ಮೇಡಮ್.
ಹಾ ಹಾ ಆಯ್ತು ಆಯ್ತು, ಕೊಡಿ, ದೂರ್ ಕೊಡಿ, ದೂರ್ ಕೊಡಿ. ಶಿಕ್ಷಕರಿಂದ ನಾವೇ ಮಾಡೋಕ್ಕಾಗತ್ತೆ.
ಇಷ್ಟೆಲ್ಲ ಬೇಜವಾಬ್ದಾರಿ ಮಾಡ್ಲೇಬಾರ್ದು ಮೇಡಮ್.
ನಿಮ್ಗೆ ಗೊತ್ತಾಗಲ್ಲ ನಿಮ್ಗೆ.
ಅಲ್ಲ, ಇಷ್ಟೆಲ್ಲ ಬೇಜವಾಬ್ದಾರಿ ಮಾಡಬಾರ್ದಾಗಿತ್ತು.
ನಂದೇ ವಿಡಿಯೋ ಮಾಡ್ತೀರಿ ನೀವು?
ಏನಕ್ಕೆ
ಪರ್ಮಿಷನ್ ಫ್ರಮ್ ಮೀ. ಆ ಮಾತಾಡಾಯ್ತಲ್ವ ಅಲ್ಲಿ?
ಯಾವ ಏನಪ್ಪ ನೀನು? ಯಾವ ಪೇಪರ್
ವಿಡಿಯೋ ಮಾಡ್ತಾರೆ, ಏನು ಕಳ್ತನ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಯಾವ ಪೇಪರ್ ಅಂತ ನೀವ?
ಕಳ್ತನ ಮಕ್ಕಳು ಮಾಡ್ತಾರೆ.
ಸರ್? ಕಳ್ತನ ಮಾಡ್ತಾರೆ ಸರ್, ಅದೆಲ್ಲ ಮಾತಾಡ್ಬೇಡಿ ಸರ್. ನೀವು ನೀವು ಮಾತಾಡ್ಬೇಡಿ. ನೀವು ಪಕ್ಕದಲ್ಲಿ ನೀವೆಲ್ಲ ಮಾತಾಡ್ಬಾರ್ದಾಯ್ತು ಸರ್.
ನೀವೇನ್
ಬಿಡಿ, ನಾವು ಮಾತಾಡ್ತೀನಿ ಸರ್.
ಮನುಷ್ಯ ನೀವು ಅಲ್ಲ, ಏನು ನೀವು ಆಗ್ಲಿಂದ ಆರ್ಡರ್ ಗೀಡ್ರು ಅಂತ ಇದ್ರೆ ಹೇಳಿ.
ಇವೆಲ್ಲ ನೀವು ಮಾತಾಡ್ಬಾರ್ದಾಯ್ತು. ನೀವು ಪಕ್ಕದಲ್ಲಿ ಇಟ್ಕೊಂಡು ನೀವೆಲ್ಲ ಮಾತಾಡ್ಬಾರ್ದಾಯ್ತು.
ಈಗ ನಮ್ಮ ಪ್ರಯತ್ನ ಎಷ್ಟು ಕೊಟ್ಟಿದ್ಯಪ್ಪ?
ನೀವು ಎಷ್ಟು ಪ್ರಯತ್ನ ಮಾಡಿದ್ರಿ ಸರ್?
ಇರೋ ಒಂದ್ ನಿಮಿಷ, ನೀವ್ಯಾರ
ನೀವು ನಮ್ಮ ಬ್ಲೇಮ್ ಮಾಡ್ತಾ ಇದ್ದೀರ ನೀವು.
ಏನ್ ಪ್ರಯತ್ನ ಪಟ್ಟಿದ್ದೀರ?
ಅಲ್ಲ, ನಮ್ಮ ಬ್ಲೇಮ್ ಮಾಡ್ತಾ ಇದೀರಲ್ಲ ನೀವು.
ಹೋದ ವರ್ಷನೂ ಕೇಳ್ತೀವಿ, ಟೀಚರ್ಸ್ ಇಲ್ಲ, ಇವಾಗೂ ಇಲ್ಲ ಅಂದ್ರೆ
ಐದು ವರ್ಷ ಕೊಡ್ತಾನೆ ಇದ್ದೀವಿ.
ಮನುಷ್ಯ ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ಬರ್ತಾ ಇಲ್ಲ ಅವರು.
ಅಲ್ಲ, ನಿಮ್ಮ ಮನುಷ್ಯ I D ಕಾರ್ಡ್ ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಸರ್, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ಮೇಡಮ್ ಅದು ಮೇಡಮ್ ಕ್ವಶನ್ ನಾವು ಓಡಾಡಕ್ ಆಗ್ತದೆ ಮತ್ತೆ ಜೀಪ್ ಕೊಟ್ಟಿಲ್ಲ ಸರ್ಕಾರಿ ನೌಕರದ್ದು.
ಯಾರು?
ನೀವು
ಡಿ ಸಿ ನಾನು.
ಎಲ್ಲಿದೆ ನಿಮ್ದು? ಇದು ಇದು ಇದಿಲ್ಲ, ಟ್ಯಾಗ್ ಎಲ್ಲಿದೆ?
ನಿಮ್ದು I D card ಏನಿಲ್ವಾ? ಅಲ್ಲ, ನೀವು ಆಗ್ಲೇ ಅದೇನೋ ಆರ್ಡರ್ ಕಾಪಿ
ಟ್ಯಾಗ್ ಎಲ್ಲಿದೆ? ನಮ್ಮನ್ನ ಮಾತ್ರ ಕೇಳ್ತೀರ
ನೀವ್ ನೀನ್
ಕೇಳೋರಲ್ಲ.
ಸರ್.
ಟ್ಯಾಗ್ ಹಾಕೊಂಡ್ ಬಂದಿದ್ದೀರಿ ಅಷ್ಟೇ, ಅಷ್ಟೇ.
ಅವಕ್ಕೆ ಅದಕ್ಕೆ ಸರ್ ಹೇಳ್ತಾ ಇರೋದು.
ನೀವೇನ್ ಹಾಕೊಂಡ್ ಬಂದಿದ್ದೀರಿ ಅಷ್ಟೇ.
ನೀವು ಕ್ವಶನ್ ಯಾಕೆ ಕೇಳ್ತೀರ ಹಂಗಾದ್ರೆ? ನಮ್ ಪ್ರಾಬ್ಲಮ್ ಬಂದಿರೋದು, ನಮ್ಗೆ ನಮ್ಮ ಮನೆಗೆ ಬಂದಿರೋ ಪ್ರಾಬ್ಲಮ್, ಮಕ್ಳಿಗೋಸ್ಕರ ಬಂದಿರೋದು.
ಈಗ ಈಗ ಗೆಸ್ಟ್ ಟೀಚರ್ ಕೊಟ್ಟಿದೀವಿ, ತಗೊಳಕ್ ಹೇಳ್ರಪ್ಪ.
ಎಲ್ಲಿ ಕೊಟ್ಟಿದ್ದೀರಿ ಸರ್ ನೀವು?
ನೀವ್
ಎರಡು ತಿಂಗಳಾಯ್ತು
ಗೆಸ್ಟ್ ನಾವು ಅಲ್ಲ, ನಾವು ಕರ್ಕೊಂಬರೋಣ.
ಕರ್ಸಿ ನಿಮ್ಗೆ.
ಯಾರು ಓದಿದ್ದಾರೆ?
ಏ, ಇದೆಲ್ಲ ಅದೇ ನೀವು- ನೀವು ಅಧಿಕಾರಿ ಇವ್ರಿಗೆ ಏನ್ ತಪ್ಪು ಮಾಡೋದು ಕೇಳ್ಬೋದಾ?
ಕರ್ಕೊಂಬರೋಣ.
ನಾವು ಪ್ರಾಬ್ಲಮ್ ಹೇಳೋದಕ್ಕೆ ಬಂದು ನಮ್ ಕ್ವಶನ್ ಕೇಳ್ತಿರಲ್ಲ ಸರ್ ನೀವು. ಮೀಡಿಯಾ ಮಾಡಬೇಡಿ, ಅದ್ ಮಾಡಿ ಯಾರ ಹತ್ರ ಕೇಳ್ಬೇಕು?
ಹೇಳ್ರಪ್ಪ, ಇವಾಗ ನಮ್ ಪ್ರಯತ್ನ ಬಹಳ
ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ ನೀವು? ಅಲ್ಲ, ಏನ್ ಪ್ರಯತ್ನ ಮಾಡ್ತಾರೆ? ಟ್ಯಾಗ್ ಇಲ್ಲ, ಇನ್ನೊಂದಿಲ್ಲ ಒಂದು ನೋಡಿ. ಯಾರು ನಿಮ್ಮ ಸ್ಟಾಫ್ ಹತ್ರ ಯಾರಿದೆ ಟ್ಯಾಗ್? ನಾವೇ ನಾವೇ ಆಫೀಸ್ ಬಂದಿದ್ದ.
ಏನ್ ಮಾಡ್ತೀಯಪ್ಪ? ಕೊಡು. ಅಲ್ಲ, ಏನ್ ಮಾಡ್ತೀಯ ಹೇಳು? ವಿಡಿಯೋನ ಮಾಡ್ಕೊಬರ್ತಾರೆ ಹಂಗೆ ಮಾಡ್ಕೋಬಾರ್ದು ಗೊತ್ತಾ ನಿಂಗೆ? ನೇರ ಮಾಡ್ತಾ ಇದೀಯ.
ಬರ್ತೀರಾ? ಏನ್ ರೌಡಿಸಂ ಮಾಡ್ತಾ ಇದ್ದೀರಾ?
ಜನ ಮಾಡ್ತಾ ಇರೋದು.
ಹಾ, ರೌಡಿಸಂ ಮಾಡ್ತಾ
ಜನ ಮಾಡ್ತಾ ಇದ್ದಾರೆ ಹೌದು, ಇವ್ನು ಎಲ್ಲಿ- ಎಲ್ಲಿ ಕ್ಯಾಮ್ರಾ ಕಿತ್ಕೊಂಡು ಹೋದಲ್ಲ?
ಏನು ತಪ್ಪು ಮಾಡಿಲ್ಲಪ್ಪ ನಾವು.
ಕಿತ್ಕೊಳ್ತಾ ಇದ್ದೀರಾ?
ಇನ್ನೇನ್ ಇನ್ನೇನ್ ಹೋಗಿದ್ದ?
ಅಲ್ಲ, ನೇರವಾಗಿ ಫೋಕಸ್ ಮಾಡೋದೇನ್ ಬಂತು?
ಇನ್ನೇನ್ ಇನ್ನೇನ್ ಏನ್ ಫೋಕಸ್ ಏನ್ ಮಾಡ್ತಾ ಇರೋದು?
ತಪ್ಪುಗಳೇನ್ ಮಾಡಿಲ್ಲ.
ಸರ್, ಇವಾಗ ನೀವು ನೀವು ತಪ್ಪು ಮಾಡ್ತಾ ಇದ್ದೀರಿ. ನೀವು ನಮ್ಮನ್ನ ರೊಚ್ಚಿಗೇಳಿಸ್ತಾ ಇದ್ದೀರಿ ಗೊತ್ತಾ ನೀವು?
ರೊಚ್ಚಿಗೇಳಿ ಕೊಟ್ಟಿಲ್ಲಪ್ಪ.
ಹೌದು, ಪ್ರಾ- ನೇರವಾಗಿ ಹೇಳ್ತಾ ಇದ್ದೀರಿ. ನೀವು ನಮ್ಮನ್ನ ರೊಚ್ಚಿಗೇಳಿಸ್ತಾ ಇದ್ದೀರಾ. ಬೆಳಿಗ್ಗೆಯಿಂದ ಊಟ ಇಲ್ಲ, ನಮ್ಗೆ ಗೊತ್ತಾ ನಿಮ್ಗೆ?
ಇಲ್ಲ ಅಂದ್ರೆ ಅಲ್ಲಿಗೆ ನೀವು ಇಲ್ಲಿ ಇರಲ್ಲ.
ರೊಚ್ಚಿಗೇಳಿಸ್ತಾ ಇದ್ದೀರಿ ನೀವು ನಮ್ಮನ್ನ. ಏನ್ ಸರ್, ಇಲ್ಲಿ ಯಾರು ಇದ್ದಾರೆ? ನಾವೆಲ್ಲ ಮಾತಾಡಿದ್ರೆ ಕೇಳಿ. ನೀವು ನಿಮ್ ಸ್ಟಾಫ್ ಹತ್ರ ಯಾರ ಹತ್ರ ಇದೆ ಹಂಗಾದ್ರೆ? ನೀವು ನಮ್ಮನ್ನ ತಪ್ಪು ಕೇಳ್ತಾ ಕೇಳ್ತಾ ಇದ್ರಲ್ಲ, ನಿಮ್ ಟ್ಯಾಗ್ ಯಾರ ಹತ್ರ ಇದೆ? ಸರ್ಕಾರ ನೌಕರು ಟ್ಯಾಗ್ ಹಾಕೊಂಡ್ ಗೊತ್ತಿಲ್ಲ ಹಂಗಾದ್ರೆ?
ಆಯ್ತಪ್ಪ.
ಏನಾಯ್ತಾ? ಅವೆಲ್ಲ ಮಾತಾಡ್ಬಾರ್ದು ಸರ್. ನಮ್ಮ ನಮ್ ಪ್ರಾಬ್ಲಮ್ ಬಂದಿರೋದು ನಮ್ಮ ಮಕ್ಳಿಗೆ ಅನ್ಯಾಯ ಆಗಿದೆ. ಹದಿನಾರು ಜನ ಮಕ್ಳು ಟಿ ಸಿ ತಗೊಂಡು ಹೋಗಿದ್ದಾರೆ. ಮೇಡಮ್ ಕೇಳಿದೀವಿ, ಇನ್ಯಾರು ಕೇಳ್ಬೇಕು ನಾವು? ನೀವು ಕ್ಯಾಮ್ರಾ ಕಿತ್ಕೊಂಡು ಹೋಗ್ತೀರಲ್ಲ, ಅವ್ರು ನಮ್ಮ ಪರವಾಗಿ ಬಂದಿರೋ ನ್ಯಾಯ ಪ- ಇದು ಬಂದಿರೋದು. ಅವ್ರು ಮಾಡೋ ಕೆಲಸ ಇದ್ರೆ ಬಂದಿಲ್ಲ.
ಹಿಂದಿ ಟೀಚರ್
ಇನ್ಯಾರು ಕೇಳ್ಕೋಬೇಕು ಸರ್? ಅವ್ರು ಕೇಳಿದ್ರೆ ನೀವು ಗಂಟೆಗೆ ಒಂದೊಂದು ಹೇಳ್ತೀರಿ ನೀವು. ಅವ್ರು ನಮ್ಮ ಪರವಾಗಿ ನ್ಯಾಯ ಪರವಾಗಿ ಬಂದ್ರೆ ಕ್ಯಾಮ್ರಾ ತೆಗೋಳಕ್ ಹೋಗ್ತೀರಿ ನೀವು.
ಕ್ಯಾಮ್ರಾ ತಗೊಳಕ್ಕಾಗಲ್ಲ.
ಇನ್ನೇನ್ ಮಾಡಿದ್ರಿ ಸರ್ ನೀವು? ಸುಮ್ನೆ ಸರ್ ನೀವು ನೀವು ಅಲ್ಲಿಂದ ಬಂದಿದ್ದೀರಾ, ಇಲ್ಲಿ ಬಂದ್ಬಂದು ಕೊಡಿ ಸರ್ ನೀವು ನಮ್ಮನ್ನ ಕೊಡಿ, ನಮ್ಮ ಅಡ್ರೆಸ್ ಎಲ್ಲ ಕೊಡ್ತೀವಿ, ಕೊಡಿ ಕೊಡಿ.
ಕೊಡ್ತೀನಿ ಇರಿ, ಈ ತರ ಬಂದು ಮಾಡಿ.
ಮಾಡಿ.
ಯಾರೇನ್ ತಪ್ಪು ಮಾಡಿಲ್ವಲ್ಲ?
ನಾವು ತಪ್ಪು ಮಾಡಿಲ್ಲ ಸರ್. ಯಾಕೆ ಕ್ಯಾಮ್ರಾ ತಗೊಂಡ್ರೆ ಅವ್ರು ತಪ್ಪು ಮಾಡಿದ್ರಾ?
ನೀವು ಕ್ಯಾಮ್ರಾ ಪರ್ಮಿಷನ್ ತಗೊಂಡ್ ಬರ್ಬೇಕು.
ಸರ್, ಸುಮ್ನೆ ಸರ್, ಯಾರೇ ಸರ್ ಗಂಟೆ ನೀವು ಅಧಿಕಾರಿಗಳು ಗ- ಸರ್ಕಾರಿ ನೌಕರ ಗಂಟೆ ಒಂದು ಹೇಳ್ತೀರಾ, ನಾವೇ ಮಾಡ್ಬೇಕು ಅಲ್ಲ, ಗಂಟೆಗೆ.
ಹಿಡಿಬೇಕಾದ್ರೆ
ಇದು ಗೌಪ್ಯತೆ ಅಂಡರ್ ಬರಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ತಿಳ್ಕೊಳ್ಳಿ. ಕೊಟ್ಟು ಶಿಕ್ಷಣ ಇಲಾಖೆ ಅವರು ಮೊನ್ನೆ ಸುಪ್ರೀಂ ಕೋರ್ಟ್ ಕ್ಯಾಕರ್ಸ್ ಉಗ್ದಿದ್ದಾರೆ, ಪೊಲೀಸ್ ಅವ್ರು ಉಗ್ದಿರೋದು.
ಸರ್. ಸರ್ಕಾರ
ಅಲ್ಲ, ನೀವು ಕ್ಯಾಮ್ರಾ ಯಾಕೆ ಇಟ್ಕೊಂಡು ಹೋದ್ರೆ?
ಇಲ್ಲ, ಮಾಡ್ತಾ ಇದ್ದೀರಾ?
ಡೀಲಿಂಗ್ ಮಾಡ್ತೀರಾ?
ಅಲ್ಲ ಸರ್, ಒಬ್ಬ ಮಾಸ್ಟರ್ ಕೇಳೋಕ್ ಬಂದ್ರೆ ಇಷ್ಟು ವಿಷಯ ರೈಸ್ ಮಾಡ್ತಾ ಇದ್ದೀರಿಂದ ನೀವು ಏನ್ ಸರ್ ನೀವು?
ಎಲ್ಲ ನಿಮ್ದೇ ಹಂಗಿದೆ ನೋಡಿದ್ರೆ ಸಮಸ್ಯೆ.
ಅದೇ
ಎಲ್ಲ ಇವ್ರದೇ ಹೇಳಪ್ಪ. ಇಲ್ಲಿ ಇಲ್ಲಿ ಇವ್ರಿಗೆ ಹೇಳಿದ್ರೆ
ಅಧಿಕಾರಿ ಪಾರದರ್ಶಕವಾಗಿ ಮಾಡ್ತಾ ಇದ್ರೆ ಈ ಕ್ಯಾಮ್ರಾ ಕಿತ್ಕೊಳ್ಳೋದು ಅವೆಲ್ಲ ಏನ್ ಕಿತ್ಕೊಳ್ಳೋದು?
ಕ್ಯಾಮ್ರಾ ಕಿತ್ಕೊಳ್ಳಕಲ್ಲ, ನೇರವಾಗಿ ಏನಂತ ಏನ್ ತಪ್ಪು ಮಾಡಿಲ್ವಾ? ನಾವು ನಿಮ್ಮೂರೇ.
ಮತ್ತೆ ಮೇಷ್ಟ್ರುಗಳು ಮತ್ತೆ ನಾವು ಮಾತಾಡಬಾರ್ದು ನಿಮ್ಮನ್ನ.
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಓದ್ಕೊಳ್ಳಿ ಒಂದ್ಸರಿ.
ಇವಾಗ ಅವ- ಇದು ಗೊತ್ತಿದೆಯಲ್ಲ ನಿಮ್ಗುನು?
ಇದೆ.
ಗೊತ್ತಿದೆಯಲ್ಲ, ಟೀಚರ್ ಪ್ರಾಬ್ಲಮ್ ಗೊತ್ತಿದೆಯಲ್ಲ, ಅಷ್ಟೇ.
ಗೊತ್ತಿರೋದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದಿರೋದು. ಕ್ಯಾಮ್ರಾ ಇಡಂಗಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರಲ್ಲ, ನೀವು ಕೊಡೋಗ್ರಿ.
ಮಕ್ಕಳಿಂದ
ಆಯ್ತು.
ನಾಳೆ ಅದು ಅದೇ ಹಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ.
ಏನಣ್ಣ ತಮ್ಮ ಹೆಸರು?
ಹಾ?
ನಿಮ್ಮ ಹೆಸರೇನು?
ತಿಳ್ಕೊಳ್ಳಿ ಏನು ಅಂತ.
ಹಾ?
ತಿಳ್ಕೊಳ್ಳಿ ಏನು ಅಂತ.
ಸರ್, ಸರ್ಕಾರಿ ನೌಕರರೆಲ್ಲ ನಾನು ನೇರವಾಗಿ ಹೇಳ್ತಾ ಇದ್ದೆ, ನಾವು ಸರ್ಕಾರಿ ನೌಕರರ ಅಂತ ಹೇಳ್ತೀನಿ. ಏನಿದೆ ಅವ್ರು ಸರ್ಕಾರಿ ನೌಕರರ ಹಂಗಾದ್ರೆ?
ಇಲ್ಲ ಸರ್, ನಿಮ್ದು
ಇದಕ್ಕೆ ಎಲ್ಲಿ ಐಡೆಂಟಿ ಕಾರ್ಡ್ ಇದೆ, ಎಲ್ಲಿ ಹಾಕೊಂಡಿದ್ದಾರೆ ಅವರು?
ಕಡ್ಡಾಯವಾಗಿ ಹಾಕ್ಲೇಬೇಕಂತ.
ಹಾಕ್ಲೇ ಹಾಕ್ಲೇಬೇಕನ್ನೋ ರೂಲ್ಸ್ ಹಂಗೆ ನಿಮ್ಗೆ ಮಾತ್ರ ಸುಪ್ರೀಂ ಕೋರ್ಟ್ ಆದೇಶ ಕೇಳ್ದಲ್ಲ.
ಮೀಡಿಯಾ ಹಾಕೊಂಡ್ ಬರ್ಬೇಕಲ್ಲ ನೀವು, ಯಾವ ಪತ್ರಿಕೆ ಏನು ಅಂತ ಹೇಳಿ.
ನಮ್ಗೆ ಯಾರು ಹೇಳಿಲ್ಲ.
ಹಾ, ಹಂಗೇನೆ ಹಂಗೇನೆ.
ಹಂಗೆ ನೀವು ಹಾಕಂಗಿಲ್ಲ.
ರೊಚ್ಚಿಗೆಲ್ಸವ್ರೆ ನಮ್ಮನ್ನ ಹೋಗಿ.
ಸರ್ಕಾರಿ ಅಧಿಕಾರಿ ಕರ್ತವ್ಯ ಬಂದಾಗ I D card ಹಾಕ್ಬೇಕು ಅಂತ ಹೇಳಿ ಕಡ್ಡಾಯ ಆದೇಶ
ಅಲ್ಲ, ರೊಚ್ಚಿಗೆಲ್ಸವ್ರೆ.
ನಮ್ಮನ್ನ ಕೇಳಿದಾಗ ನಾವು ನಾವು ತೋರಿಸ್ತೀವಿ.
ಇದೆ.
ನಮ್ಗ ಅಲ್ಲ, ಅವ್ರಿಗೆ ಅದು ಗೊತ್ತಿಲ್ಲ ಸರ್, ಅದು ಅವ್ರಿಗೆ.
ನಮ್ದೇನಿದೆ ಹೇಳಿ?
ನಮ್ಗೆ ಹೇಳ್ರಿ, ನಾವು I D card ತೋರಿಸ್ತೀವಿ, ನಮ್ಗೆ ಕೇಳ್ರಿ.
ಸಂಘಗಳು ಕಟ್ಕೊಂಡು ಜಾಸ್ತಿ.
ನಾವು ಉತ್ತೂರು ಗ್ರಾಮಸ್ಥರು ನಾವು ಉತ್ತೂರು ಗ್ರಾಮಸ್ಥರು ಸುಮಾರು ನಾಲ್ಕರಿಂದ ಐದು ಬಾರಿ ನಾವು ಬಿ ಒ ಆಫೀಸ್ ಕಚೇರಿಗೆ ಭೇಟಿ ಕೊಟ್ಟಿದ್ದೀವಿ. ಸುಮಾರು ರಿಕ್ವೆಸ್ಟ್ ಮಾಡಿದ್ದೀವಿ, ಬ ಎಚ್ ಎಮ್ ರಿಕ್ವೆಸ್ಟ್ ಕೊಟ್ಟಿಲ್ಲ, ಲೆಟ್ರ್ ಕೊಟ್ಟಿದ್ದಾರೆ, ನಾವು ಮೌಖಿಕ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೆ ಹಿಂದಿ ಮಾಸ್ಟರ್ ಕೊಟ್ಟಿಲ್ಲ. ನಾವು ಫೋನ್ ಮುಖಾಂತರ ಕೂಡ ಹಚ್ಚಿ ಹೇಳಿದ್ದೀವಿ. ಹದಿನಾರು ಜನ ಮಕ್ಕಳು ಏನು ಟಿ ಸಿ ತೊಗೊಂಡು ಹೋಗ್ತಾ ಇದ್ದಾರೆ ಬೇರೆ ಕಡೆ, ಹಿಂದಿ ಸ್ಟಾಫ್ ಇಲ್ಲ ಅಂದ್ಬಿಟ್ಟು ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಕೊಡ್ತಾ ಇಲ್ಲ. ಈಗ ಕೇಳಿದರೆ ಅನ್ನ ನಾವು ಬಂದಿದ್ದು ಇವತ್ತು ಹನ್ನೊಂದು ಗಂಟೆ, ಇದುವರೆಗೂ ಊಟ ಇಲ್ಲ, ನೀರಿಲ್ಲ, ಕೂತ್ಕೊಂಡಿದ್ರು ಕೂಡ ಬೇಜವಾಬ್ದಾರಿ ಈಗ ಆನ್ಸರ್ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಯಾರನ್ನ ಕೇಳ್ಬೇಕೇನೋ ಇವಾಗ ನಿಮಗೆ ಗೊತ್ತಿ ಗೊತ್ತಿದೆ ಏನೋ, ಇವಾಗ ಡಿ ಡಿ ಪಿ ಮೇಲೆ ಹೇಳ್ತಾ ಇದ್ದಾರೆ, ನಮ್ಮ ಅಸಹಾಯ, ನಮ್ಮ ಕೈಯಲ್ಲಿ ಏನಿಲ್ಲ, ಹಿಂದಿ ಟೀಚರೇ ಬೇಡ ಅಂದ್ಬಿಟ್ಟು ಅವರೇ ಹೇಳ್ತಾ ಇದ್ದಾರೆ. ನಾವೇನು ಮಾಡಬೇಕು ಗೊತ್ತಿಲ್ಲ. ನಾಳೆಯಿಂದ ನಾವು ಸರ ಸುಮ್ಮನೆ ಇದು ಮಾಡಬಾರ್ದು ಅಂದ್ಬಿಟ್ಟು ಎರಡು ತಿಂಗಳಿಂದ ಸುಮಾರು ಟೈಮ್ ಕೊಟ್ಟಿದ್ವಿ. ನಾಳೆಯಿಂದ ಹಿಂದಿ ಮಾಸ್ಟರ್ ಬರೋವರೆಗೂ ನಾವು ಧರಣಿ ಕಂಟಿನ್ಯೂ ನಾವು ಡಿ ಡಿ ಪಿ ಆಫೀಸ್ ಮುಂದ್ಗಡೆ ಖಂಡಿತವಾಗಿ ಮಾಡೇ ಮಾಡ್ತೀವಿ, ಬಿಡಲ್ಲ.
ಇವತ್ತೇನಾಯ್ತು ಅಂತ ಇಲ್ಲ ಅರ್ಜಿ.
ಇವತ್ತು ನಾವು ಯಾಕೆಂದರೆ ಶುಕ್ರವಾರ ಬಂದಿದ್ದೀವಿ, ನಾವು ಶುಕ್ರವಾರ ಬಂದು ಹೇಳ್ಬಿಟ್ಟು ಹೋಗಿದ್ವಿ. ಆಮೇಲೆ ಸೋಮವಾರ ಖಂಡಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸೋಮವಾರ ಕೊಡ್ತೀವಿ, ಹಾಂ ಕಳಿಸಿದ್ವಿ ಕಳಿಸ್ತೀವಿ ಅಂತ ಹೇಳಿ.
ನಾವು ಸೋಮವಾರ ಬಂದು ಸೊ ಇದು ಬಂದಿಲ್ಲ. ಆಮೇಲೆ ಇವಾಗ ಆಗಲಿ ನೋಡೋಣ ಅಂದ್ಬಿಟ್ಟು ನಾವು ಬುಧವಾರ ಇವತ್ತು ಬಂದ್ವಿ. ಹನ್ನೊಂದು ಗಂಟೆ ನಾವು ಬಂದಿದ್ದು. ಅಲ್ಲಿ ಬಾಗಿಲು ಮುಂದ್ಗಡೆ ಕೂತ್ಕೊಂಡಿದ್ದೀವಿ. ಮೌಖಿಕ ಯಾರಿಗೂ ನಾವೇನು ತೊಂದರೆ ಮಾಡಿಲ್ಲ, ನಮ್ಗೆ ನ್ಯಾಯ ಬೇಕು ಅಂದ್ಬಿಟ್ಟು ಕೇಳಿದ್ರೆ ಆಯಾ ನಿಮಗೂ ಗೊತ್ತು ಮೇಡಮ್ ಅವರು ಎಷ್ಟು ಯಾ ಯಾವ ರೀತಿ ಬೇಜವಾಬ್ದಾರಿ ಉತ್ತರ ಕೊಟ್ಕೊಂಡು ನೀವೇ ನೋಡಬೇಕು.
ಅಲ್ಲಿರೋ ಅಧಿಕಾರಿಗಳು ಕ್ಯಾಮ್ರಾ ಕಿತ್ಕೊಳ್ಳೋಕೆ ಬರ್ತಾರೆ ಸರ್.
ಅಲ್ಲಿ ಕ್ಯಾಮ್ರಾ ಕಿತ್ಕೊಳ್ಳೋಕೆ ಬರ್ತಾರೆ, ಅವರೊಂದು ಇದು ಹಾಕ್ಕೊಂಡಿಲ್ಲ, ಟ್ಯಾಗ್ ಹಾಕ್ಕೊಂಡಿಲ್ಲ.
ಅವರು ಒಬ್ಬ ಅಧಿಕಾರಿ ಆಗ್ಬಿಟ್ಟು ಅವರು ಕ್ಯಾಮ್ರಾ ಕಿತ್ಕೊಳ್ಳೋಕೆ ಬರ್ತಾರೆ ಅವರು.
ಒಬ್ಬ ಅಧಿಕಾರಿಗೆ ಅವರು ಅವ್ರಿಗೆ ಏನೋ ಇದು ಕೊಡೋದು ಮೋಸ್ಟ್ಲಿ ನಾನು ಅನ್ಕೊಂತೀನಿ ಅವರು ಬಿ ಒಗೆ ಹೆಲ್ಪಿಂಗ್ ಏನೋ ಅಂದರೆ ಇಂಥ ಹಿಂಗೆ ಇದೇ ಕ್ವಶನ್ ಹೇಳ್ಕೊಡ್ತಾರೇನೋ, ಅವರೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಏನು ಸ್ಟಾಪ್ ಇಟ್ಕೊಂಡಿರ್ತಾರಲ್ಲ, ಇದೇ ರೀತಿ ಆನ್ಸರ್ ಹೇಳ್ಕೊಡ್ತಾರೇನೋ ಬಿ ಒ ಮೇಡಮ್ಗೆ ಅವರು ಅನ್ಸ್ತದೆ. ಯಾಕೆಂದರೆ ಅವರು ಮನೆ ಇದ್ದರು. ಇವಾಗ ಟ್ಯಾಗ್ ನಿಮಗೂ ವೀಡಿಯೋದೆಲ್ಲ ನೋಡಿದ್ರಲ್ಲ, ಟ್ಯಾಗ್ ಯಾರು ಹಾಕ್ಕೊಂಡಿದ್ರು ಒಳಗಡೆ, ನಮಗೆ ಕೇಳ್ತಾರೆ ರೋಡಿಸಮ್ ಅಂದ್ಬಿಟ್ಟು. ಅವ್ರು ರೋಡಿಸಮ್ ಮಾಡಿದ್ದು ಇವಾಗ ನಮಗೆ ಹುಚ್ಚೆಬ್ಬಿಸಿ, ಯಾಕಂದ್ರೆ ಬೆಳಗ್ಗಿಂದ ಊಟ ಇಲ್ಲ ನೀರಿಲ್ಲ, ನಾವು ಕಾಯ್ತಾ ಇದ್ದೀರಿ, ನಾವು ನಮ್ಮ ನೋವು ನಮಗೆ ಗೊತ್ತು. ಈಗ ನೋಡಿ ಇವಾಗ ಬಂದು ನಿಮಗೆ ಗೊತ್ತಲ್ಲ, ನಮ್ಮನ್ನು ಹುಚ್ಚೆಬ್ಬಿಸ್ತಾ ಇದ್ದಾರೆ. ನಾವು ಗಲಾಟೆ ಮಾಡಿದ್ರೆ ನಮ್ಮ ಮೇಲೆ ದೂರ ಆಗ್ತಾ ಇದ್ದಾರೆ. ಈಗ ನಾವು ಕೇಳ್ತಾ ಇರೋದು ಒಬ್ಬ ಅಪ್ಸ್ಟಾಲ್ ಒಬ್ಬ ಮಾಸ್ಟರ್ನ ಕೇಳ್ತಾ ಇರೋದು. ನೀವು ಯಾಕಂದ್ರೆ ನೀವು ತ ಸಮಯಕ್ಕೆ ತಗ್ಗಟ್ಟಕ್ಕೆ ಬಂದು ನಮಗೆ ಪರವಾಗಿ ನಿಮ್ಗೆ ಸ್ವಲ್ಪ ತೊಂದರೆ ಆಗಿರ್ಬೋದು, ಅದಕ್ಕೆ ನಾವು ಸಹ ತಪ್ಪಾಗಿ ಕ್ಷಮೆ ಕ್ಷಮಾಪಣೆ ಕೇಳ್ತಾ ಇದ್ರು. ಯಾಕೆ ಕೇಳ್ತಾ ಇದ್ದಾರೆ ಅಂದರೆ ಅಲ್ಲ ಕೇಳ್ಬೇಕು ಇಲ್ಲಿ ಯಾಕೆ ಕೇಳ್ಬೇಕಂದ್ರೆ ಪಾಪ ನಿಮ್ಮ ಮೇಲೆ ಅವ್ರು ರೋಡಿಸಮ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಪರವಾಗಿ ಬಂದಿದ್ದಕ್ಕೆ ನಿಮ್ಮ ಮೇಲೆ ರೋಡಿಸಮ್ ಮಾಡಿದ್ ಬಂದಿದ್ದಾರೆ.
ಅಣ್ಣ ನಮಸ್ತೆ ಅಣ್ಣ. ಅಣ್ಣ, ಇಲ್ಲೇ ಬಿ ಒ ಆಫೀಸ್ಗೆ ಒಂದು ಇಂಗ್ಲೀಷ್ ಟೀಚರ್ನ ಉತ್ತರ ಇದು ಹುತ್ತೂರು ಕೊಟ್ಟಿಲ್ಲ.
ಅದಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕ್ಷಮಾಪಣೆ ಕೇಳ್ತಾ ಇದ್ದೀರಿ.
ಕೇಳಕ್ಕೆ ಹೋದ್ರೆ ಅಮ್ಮ ಹಿಂದಿ ಸಬ್ಜೆಕ್ಟೇ ಬೇಕಾಗಿಲ್ಲ ನಮಗೆ, ತೆಗೆದಾಕ್ರಿ ಅಂತ ಬೇಜವಾಬ್ದಾರಿ
ದಯವಿಟ್ಟು ನೀವು ನಾಳೆ ಏನಾದರೂ ಇದು ಬಂದರೆ ನಾ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ನಿಮ್ಮದನ್ನ ಕಳ್ಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಮುಂದಕ್ಕೆ ಏನು ಮಾಡ್ತೀರಾ?
ಮುಂದಕ್ಕೆ ನಾವು ಧರಣಿ ಡಿ ಪಿ ಅವರೇ ಹೇಳಿದ್ದಾರೆ, ಬಿ ಡಿ ಒ ಮೇಡಮ್ ಹೇಳಿದ್ದಾರೆ, ಡಿ ಡಿ ಪಿ ಆಫೀಸ್ ಅಂತ ಕೇಳ್ಬಿಟ್ಟು ನಾಳೆ ಹೋಗಿ ಕೇಳಿಬಿಟ್ಟು ಅವ್ರೇನಾದರೂ ಇದು ಮಾಡಿದಂದರೆ ಗುರುವಾರದಿಂದ ಖಂಡಿತವಾಗಿ ನಾವು ಧರಣಿ ಮಾಡ್ತೀವಿ.
ಈ ಬಿ ಒ ಇಲ್ಲಿ Kolar B O ಆಫೀಸ್. ಹೆಸರೇನು?
ನಿಮ್ಮ ಹೆಸರು?
ನಮ್ಮ ಹೆಸರು ಸತೀಶ್ ಅನ್ಬಿಟ್ಟು, ಉತ್ತೂರು ಗ್ರಾಮಸ್ಥರು.
ಇಲ್ಲ, ನನಗೆ ಗೊತ್ತಿಲ್ಲ ನಿಮ್ಮ ಹೆಸರು.
ಅವರು ಗಲಾಟೆ ಮಾಡಿದ್ರಲ್ಲ, ಅವ್ರ ಹೆಸರು ಹೇಳಿ.
ನಾನು ತಿಳ್ಕೊಂಡು ಹೇಳ್ತೀನಿ. ಜೊತೆಗೆ ನಾಳೆ ಅಲ್ಲಿ ಹುತ್ತೂರು
ಗೊತ್ತಿಲ್ಲ.
ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ನಾವು ಇದು ಗೊತ್ತಿಲ್ಲ.
ಆಫೀಸ್ಗೆ ಅರ್ಜಿಗೆ ಹಾಕಿ ಮಕ್ಕಳನ್ನೆಲ್ಲ ಕುಳ್ಳಿಸಿ ಧರಣಿ ಮಾಡ್ತಾ ಇದ್ದೀನಿ ಅಣ್ಣ.
ಮಾಸ್ಟರ್ ಮಾತ್ರ ಅವರು ಒಲ್ಲಂಬಳ್ಳಿ ನಿಯರ್ ಅನ್ಕೊತೀನಿ, ಅವ್ರದ್ದು ಇದು ಗೊತ್ತಿಲ್ಲ.
ಹ್ಞೂ ಹ್ಞೂ, ಆಯಮ್ಮ ನಂಬರ್ ತೆಗೆದು ಕೊಡ್ತೀನಣ್ಣ ನಿಮಗೆ.